ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ನಗುತ್ತಾ ಮಾತನಾಡುವ ಈ ವ್ಯಕ್ತಿಯೊಳಗೆ ಎಷ್ಟು ಯುದ್ಧಗಳು ನಡೆಯುತ್ತದೆ ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಎಲ್ಲರನ್ನೂ ಸಮಾನವಾಗಿ ತೂಕ ಹಾಕುವ ಇವರು ತಮ್ಮದೇ ಜೀವನದಲ್ಲಿ ಮಾತ್ರ ಸಮತೋಲನ ಕಳೆದುಕೊಳ್ಳುತ್ತಾರೆ. ಈಗ ನಾವು ತಿಳಿದುಕೊಳ್ಳುವುದು ತುಲಾರಾಶಿಯವರ ಮನಸ್ಸಿನಲ್ಲಿ ಅಡಗಿರುವ ಗುಪ್ತ ರಹಸ್ಯಗಳು. ತುಲಾರಾಶಿಯವರ ಮನದಲ್ಲಿ ಅಡಗಿರುವ ಎಷ್ಟೋ ರಹಸ್ಯವಾದ ಮಾತುಗಳು, ಯಾರಿಗೂ ಹೇಳದೆ ಉಳಿದಿರುವಂತಹ ಸತ್ಯಗಳು, ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ತುಲಾರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಓಂ ಮಹಾಲಕ್ಷ್ಮಿ ನಮಃ ಎಂದು ಕಮೆಂಟ್ ಮಾಡಿ. ಹೊರಗೆ ನೋಡಿದರೆ ತುಂಬ ಶಾಂತ, ಸಮತೋಲನದ ವ್ಯಕ್ತಿತ್ವ, ಎಲ್ಲರನ್ನು ಖುಷಿಪಡಿಸಬೇಕು, ಯಾರಿಗೂ ನೋವಾಗಬಾರದು ಅನ್ನುವ ಮನಸ್ಸು. ಆದರೆ ಒಳಗೆ ಒಂದು ಯುದ್ಧವೇ ನಡೆಯುತ್ತಿರುತ್ತದೆ. ಮನಸ್ಸು ಒಂದು ಕಡೆ, ಬುದ್ಧಿ ಇನ್ನೊಂದು ಕಡೆ. ಇವೆರಡರ ನಡುವೆ ಸಿಲುಕಿರುವ ತೂಕದ ತ್ರಾಸು ತುಲಾರಾಶಿಯವರು. ತುಲಾರಾಶಿಯವರ ದೊಡ್ಡ ಗುಣವೇ ನ್ಯಾಯ. ಅನ್ಯಾಯವನ್ನು ನೋಡಿದರೆ ಮನಸ್ಸು ನೊಂದು ಬಿಡುತ್ತದೆ. ಆದರೆ ಅದನ್ನು ಹೊರಗೆ ಹೇಳುವುದು ಅವರಿಗೆ ಕಷ್ಟ. ಏಕೆಂದರೆ ಅವರು ಜಗಳ ಬಯಸುವವರು ಅಲ್ಲ, ಶಾಂತಿ ಬಯಸುವವರು. ಅಷ್ಟು ಸಾಮಾನ್ಯವಾಗಿ ಇವರು ಯಾರಿಗೂ ಅರ್ಥವಾಗುವುದಿಲ್ಲ. ರಹಸ್ಯಗಳ ಮೂಟೆ ತುಲಾರಾಶಿಯವರು. ತುಲಾರಾಶಿಯವರೇ, ನೀವು ಯಾರಿಗೂ ನೋವು ಕೊಡದೆ ಬದುಕಲು ಪ್ರಯತ್ನಿಸುತ್ತಿದ್ದೀರಾ. ಎಲ್ಲರ ನಡುವೆ ಶಾಂತಿ ಉಳಿಸಿಕೊಳ್ಳುತ್ತಾ ನಿಮ್ಮ ಮನಸ್ಸಿನ ಬಿರುಗಾಳಿಯನ್ನು ಒಂಟಿಯಾಗಿ ತಾಳುತ್ತಿದ್ದೀರಾ. ಹಾಗಾದರೆ ಇದು ನಿಮ್ಮ ಕತೆ. ತುಲಾರಾಶಿಯವರೇ, ಇದು ನಿಮ್ಮ ಮನಸ್ಸಿನಲ್ಲಿ ಅಡಗಿರುವಂತಹ ಮಾತುಗಳು. ರಾಶಿಚಕ್ರದಲ್ಲೇ ಅತಿ ಸೂಕ್ಷ್ಮ, ಅತಿ ಸುಂದರ, ಅತಿ ನ್ಯಾಯಪ್ರಿಯವಾದ ರಾಶಿ ತುಲಾರಾಶಿ. ಇವರು ಕೇವಲ ಶಾಂತ ವ್ಯಕ್ತಿಗಳಲ್ಲ. ಇವರು ನಡೆಯುವ ಸೇತುವೆಗಳು, ಬಿರುಕು ಬಿಟ್ಟ ಸಂಬಂಧಗಳ ನಡುವೆಯೂ ಸಂಪರ್ಕ ಉಳಿಸಿಕೊಳ್ಳುವಂತಹ ಜೀವಂತ ಕೊಂಡಿಗಳು. ತುಲಾರಾಶಿಯ ಚಿಹ್ನೆ ತಕ್ಕಡಿ. ಆದರೆ ಅದು ಕೇವಲ ಒಂದು ಗುರುತು ಅಲ್ಲ, ಅದು ಇವರ ಬದುಕಿನ ಧರ್ಮ. ಎಲ್ಲವೂ ಸಮತೋಲನವಾಗಿರಬೇಕು, ಯಾರಿಗೂ ಅನ್ಯಾಯವಾಗಬಾರದು, ಯಾರು ನೋಯಬಾರದು ಎಂಬ ಮೌನ ಪ್ರತಿಜ್ಞೆಯೊಂದಿಗೆ ಇವರು ಬದುಕುತ್ತಾರೆ. ತುಲಾರಾಶಿಯವರ ಮಾತಿನಲ್ಲಿ ಒಂದು ಮೃದುತೆ ಇರುತ್ತದೆ, ನಡವಳಿಕೆಯಲ್ಲಿ ಸಂಯಮ ಇರುತ್ತದೆ, ಹಾಗೂ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಆಕರ್ಷಣೆ ಇರುತ್ತದೆ. ಅದು ಶುಕ್ರನಿಂದ ಬಂದಂತಹ ವರ. ಶುಕ್ರನು ಪ್ರೀತಿ, ಸೌಂದರ್ಯ, ಕಲೆ ಮತ್ತು ಸಂಬಂಧಗಳ ಅಧಿಪತಿ. ಈ ಕಾರಣಕ್ಕೆ ತುಲಾ ರಾಶಿಯವರು ಎಲ್ಲಿ ಹೋದರೂ ಒಂದು ಸುಂದರ ವಾತಾವರಣವನ್ನು ನಿರ್ಮಿಸುತ್ತಾರೆ. ಆದರೆ ಇಲ್ಲಿದೆ ಮೊದಲ ಗುಪ್ತ ಸತ್ಯ. ತುಲಾ ರಾಶಿಯವರು ಲೆಕ್ಕಾಚಾರದ ಸ್ವಭಾವದವರು. ಅವರು ಯಾವುದೇ ವ್ಯಕ್ತಿಯನ್ನಾಗಲಿ ಕಂಡ ಕ್ಷಣವೇ ಲೆಕ್ಕಾಚಾರ ಮಾಡಿಬಿಡುತ್ತಾರೆ.
ಅಷ್ಟೇ ಅಲ್ಲದೆ ಮಾತನಾಡುವಾಗ ತೂಕ ಹಾಕಿ ಮಾತನಾಡುವಂತಹ ಸ್ವಭಾವದವರು. ಅನಾವಶ್ಯಕವಾಗಿ ಕೆಲಸಕ್ಕೆ ಬಾರದ ಮಾತುಗಳನ್ನು ಹೆಚ್ಚಾಗಿ ಮಾತನಾಡುವುದಿಲ್ಲ. ಇವರು ಯಾವುದೇ ಲಾಭವಿಲ್ಲದೆ ಯಾರನ್ನೂ ಹತ್ತಿರ ಸೇರಿಸುವುದಿಲ್ಲ. ಎಲ್ಲ ವಿಚಾರದಲ್ಲೂ ಲಾಭವನ್ನು ನೋಡುವಂತಹ ವ್ಯಕ್ತಿತ್ವ ತುಲಾರಾಶಿಯವರದು. ಅದು ಒಂದು ರೀತಿಯಲ್ಲಿ ಒಳ್ಳೆಯ ಗುಣ ಅಂತಾನೆ ಹೇಳಬಹುದು. ಇನ್ನು ತುಲಾರಾಶಿಯವರು ಹುಟ್ಟು ಕಲಾವಿದರು. ಯಾರನ್ನು ಯಾವ ರೀತಿ ಜಾಣ್ಮೆಯಿಂದ ಗೆಲ್ಲಬೇಕು ಎಂಬ ಸ್ವಭಾವ ಇವರಿಗೆ ರಕ್ತದಲ್ಲಿಯೇ ಬಂದಿರುತ್ತದೆ. ಚಾಣಾಕ್ಷದಿಂದ ಎಲ್ಲವನ್ನೂ ನಿಭಾಯಿಸುವಂತಹ ಸಾಮರ್ಥ್ಯವುಳ್ಳವರು ತುಲಾರಾಶಿಯವರು. ಆದ್ದರಿಂದ ಇವರು ಮೋಸ ಹೋಗುವುದು ಅತಿ ಕಡಿಮೆ. ಎಲ್ಲರನ್ನೂ ಅತಿ ಶೀಘ್ರದಲ್ಲೇ ಗ್ರಹಿಸಿಬಿಡುತ್ತಾರೆ. ಇವರಿಗೆ ಒಂದು ಕನಸು ಇರುತ್ತದೆ. ಎಲ್ಲರಿಗಿಂತ ಹೆಚ್ಚಾಗಿ ಇವರು ಆ ಕನಸು ಕಾಣುತ್ತಾರೆ. ಐಷಾರಾಮಿ ಜೀವನ ನಡೆಸಬೇಕು, ಸಮಾಜದಲ್ಲಿ ಒಳ್ಳೆಯ ಘನತೆ ಗೌರವವನ್ನು ಸಂಪಾದಿಸಬೇಕು ಎಂಬ ಛಲ ಇರುತ್ತದೆ. ಅದಕ್ಕಾಗಿ ಇವರು ಹಗಲು ರಾತ್ರಿ ದುಡಿಯೋ ಕಟ್ಟಾಳುಗಳು. ನನ್ನ ಶ್ರಮ ಎಷ್ಟು, ಅದರ ಫಲ ಎಷ್ಟು ಎಂದು ಲೆಕ್ಕಾಚಾರ ಮಾಡುವಂತಹ ಸ್ವಭಾವದವರು. ಶ್ರಮಕ್ಕೆ ತಕ್ಕ ಫಲವಿಲ್ಲದಿದ್ದರೆ ಇವರು ಅತ್ತ ಕಡೆ ಸುಳಿಯುವುದೇ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ನಾನು ಕಂಡಂತೆ ಜೀವನದಲ್ಲಿ ಯಶಸ್ವಿಯಾಗಿರುವಂತಹ ಗಣ್ಯರಲ್ಲಿ ಅತ್ಯಂತ ಹೆಚ್ಚು ತುಲಾರಾಶಿಯವರು ತುಲಾಲಗ್ನದವರೇ ಆಗಿರುತ್ತಾರೆ. ಇವರಿಗೆ ಸಾಧನೆ ಎಂಬ ಹಾದಿ ಕಷ್ಟವಾದರೂ ಇಷ್ಟವಾಗುತ್ತದೆ. ಏನಾದರೂ ಸಾಧಿಸಬೇಕು ಎಂಬ ಛಲ ಇವರನ್ನು ಉನ್ನತ ಸ್ಥಾನಕ್ಕೆ ಕರೆದೊಯ್ಯುತ್ತದೆ. ಇವರು ನಂಬಿಕೆ ಬಂಟರು. ಇವರು ನಂಬಿದವರಿಗೆ ಯಾವತ್ತಿಗೂ ನಂಬಿಕೆ ದ್ರೋಹ ಮಾಡದ ವ್ಯಕ್ತಿತ್ವ ಇವರದು. ತುಲಾ ರಾಶಿಯವರು ವಾಯುತತ್ವಕ್ಕೆ ಸೇರಿದ ರಾಶಿಯವರು. ವಾಯುವಿನಂತೆ ತುಲಾ ರಾಶಿಯವರು ಕಾಣದೇ ಇದ್ದರೂ ಎಲ್ಲ ಕಡೆ ಪ್ರಭಾವ ಬೀರುತ್ತಾರೆ. ಮಾತಿನಿಂದ, ನಡವಳಿಕೆಯಿಂದ, ಶಾಂತಿಯಿಂದ. ಅದಕ್ಕೆ ತುಲಾ ರಾಶಿಯವರು ಜಗಳವಲ್ಲ, ಸಂವಾದವನ್ನು ಆಯ್ಕೆ ಮಾಡುತ್ತಾರೆ. ಒಂಟಿತನವಲ್ಲ, ಸಂಬಂಧಗಳನ್ನು ಆಯ್ಕೆ ಮಾಡುತ್ತಾರೆ. ತುಲಾ ರಾಶಿಯವರು ಹೃದಯಕ್ಕಿಂತ ಮೊದಲು ಮನಸ್ಸಿನಿಂದ ನಿರ್ಧಾರ ಮಾಡುತ್ತಾರೆ. ಅವರು ಭಾವನೆಗಳಿಗಿಂತ ನ್ಯಾಯ ಮತ್ತು ತರ್ಕವನ್ನು ತೂಗಿ ನೋಡುತ್ತಾರೆ. ತುಲಾ ರಾಶಿಯವರು ವಾಯುತತ್ವದ ರಾಶಿಯಾದ್ದರಿಂದ ಮನಸ್ಸು, ಆಲೋಚನೆ, ಸಂಭಾಷಣೆ, ಸಂಬಂಧ ಮತ್ತು ಸಮತೋಲನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ನಾನು ಸರಿ ಇದ್ದೀನಾ, ನಾನು ಯಾರನ್ನಾದರೂ ನೋಯಿಸಿದ್ದೀನಾ ಎಂಬ ಪ್ರಶ್ನೆಗಳು ಇವರ ಮನಸ್ಸಿನಲ್ಲಿ ನಿತ್ಯ ಓಡಾಡುತ್ತಾ ಇರುತ್ತದೆ. ತುಲಾ ರಾಶಿಯವರು ಒಂಟಿತನ ತಾಳಲಾರರು. ಜನರ ಮಧ್ಯೆ ಇರಬೇಕು, ಯಾರಾದರೂ ತಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕು ಎಂಬ ಆಳವಾದ ಹಸಿವು ಇವರೊಳಗೆ ಇರುತ್ತದೆ. ಸ್ನೇಹದಲ್ಲಿ ಇವರು ದೇವದೂತರಂತೆ. ಇಬ್ಬರ ನಡುವೆ ಜಗಳವಾದರೆ ಇವರೇ ಮಧ್ಯ ನಿಂತು ಸೇತುವೆಯಾಗುತ್ತಾರೆ. ಮನಸ್ತಾಪದ ಮನಸ್ಸುಗಳನ್ನು ಮತ್ತೆ ಒಂದು ಮಾಡುವಂತಹ ಶಕ್ತಿ ಇವರಿಗಿದೆ. ಇನ್ನು ಪ್ರೀತಿಯಲ್ಲಿ ತುಲಾ ರಾಶಿಯವರು ಪ್ರೀತಿಸಿದರೆ ಒಂದು ಕನಸಿನ ಲೋಕವನ್ನೇ ರಚಿಸುತ್ತಾರೆ. ಮಾತುಗಳಲ್ಲಿ ಮಧುರತೆ, ಕಣ್ಣಲ್ಲಿ ಭರವಸೆ, ನಡವಳಿಕೆಯಲ್ಲಿ ಗೌರವ, ಸಂಬಂಧಗಳಲ್ಲಿ ಸಮಾನತೆ ಇವರಿಗೆ ಬಹಳ ಮುಖ್ಯ. ನಾನು ಮೇಲು ನೀನು ಕೀಳು ಎನ್ನುವ ಭಾವನೆ ಇವರಿಗೆ ಇರುವುದಿಲ್ಲ. ಎಲ್ಲರನ್ನೂ ಸಮಾನವಾಗಿ ನೋಡುತ್ತಾರೆ. ಸಂಗಾತಿಯನ್ನು ಸಂತೋಷಪಡಿಸುವ ಭರದಲ್ಲಿ ತಮ್ಮ ನೋವನ್ನೇ ಮರೆತು ಬಿಡುತ್ತಾರೆ. ಜಗಳ ಬೇಡ ಎಂದು ಮೌನವಾಗಿರುತ್ತಾರೆ. ಆದರೆ ಆ ಮೌನವೇ ಒಂದು ದಿನ ಒಳಗೆ ಬಿರುಕುವಾಗಿ ಸಿಡಿಯುತ್ತದೆ. ವೃತ್ತಿ ಜೀವನದಲ್ಲಿ ತುಲಾ ರಾಶಿಯವರು ಮಾತಿನ ಮೂಲಕ, ಮನಸ್ಸಿನ ಮೂಲಕ, ಸಮಾಧಾನದ ಮೂಲಕ ಜಯಿಸುವವರು. ಇನ್ನು ಇವರಿಗೆ ವೃತ್ತಿ ಜೀವನದಲ್ಲಿ ಯಾವೆಲ್ಲ ಕ್ಷೇತ್ರಗಳಲ್ಲಿ ಒಳ್ಳೆಯ ಫಲಗಳು ದೊರೆಯುತ್ತದೆ? ಕಾನೂನು, ಕೌನ್ಸಿಲಿಂಗ್, ಕಲೆ, ಡಿಸೈನ್, ಮೀಡಿಯಾ, ಪಬ್ಲಿಕ್ ರಿಲೇಷನ್, ಇವೆಲ್ಲ ಇವರಿಗೆ ಸ್ವಾಭಾವಿಕವಾಗಿ ಹೊಂದಿಕೊಳ್ಳುವಂತಹ ಕ್ಷೇತ್ರಗಳು. ತೂಕ ಹಾಕಿ ವ್ಯಾಪಾರ ಮಾಡುವಂತಹ ವ್ಯವಹಾರಗಳಲ್ಲಿ ಅತಿ ಉತ್ತಮವಾದ ಫಲಗಳು ದೊರೆಯುತ್ತದೆ, ಅದು ಯಾವುದೇ ವ್ಯಾಪಾರವಾಗಿರಲಿ. ಕಲೆಗೆ ಸಂಬಂಧಪಟ್ಟಂತಹ ವೃತ್ತಿಗಳು ಅಷ್ಟೇ ಅಲ್ಲದೆ ಸ್ಟೇಷನರಿ ಬಿಸ್ನೆಸ್ ಒಳ್ಳೆಯ ಲಾಭದಾಯಕವಾಗಿರುತ್ತದೆ. ತುಲಾ ರಾಶಿಯವರು ವಾಯುತತ್ವಕ್ಕೆ ಸೇರಿದ ರಾಶಿಯಾದ್ದರಿಂದ ತುಲಾ ರಾಶಿಯವರಿಗೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂತಹ ಸಹಜ ಆರೋಗ್ಯ ಸಮಸ್ಯೆಗಳು ಕಿಡ್ನಿ ಸಮಸ್ಯೆ, ಮೂತ್ರನಾಳಿ ಸಮಸ್ಯೆ, ಚರ್ಮದ ಸಮಸ್ಯೆ, ರಕ್ತ ಅಶುದ್ಧಿ ಸಮಸ್ಯೆ, ಕೆಳಬೆನ್ನು ನೋವು ಇಂತಹ ಸಮಸ್ಯೆಗಳು ಸಹಜವಾಗಿ ಕಾಣಿಸಿಕೊಳ್ಳುತ್ತವೆ. ಶುಕ್ರನ ಅಧೀನದಲ್ಲಿರುವ ನಿಮಗೆ ಮಧುಮೇಹ ಬರುವಂತಹ ಹೆಚ್ಚು ಸಾಧ್ಯತೆಗಳು ಇರುತ್ತದೆ. ಸಮಸ್ಯೆ ಅಂತ ಬಂದಾಗ ಜಾತಕ ಬಲವಾಗಿದ್ದರೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ದುರ್ಬಲ ಜಾತಕದವರಿಗೆ ಇಂತಹ ಸಮಸ್ಯೆಗಳು ಕಾಡುವುದು ಸಹಜ. ನಮ್ಮ ಜೀವನದಲ್ಲಿ ಜಾತಕ ಪ್ರಮುಖ ಪಾತ್ರ ವಹಿಸುತ್ತದೆ. ರಾಶಿ ಕೇವಲ 15 ಭಾಗ ಪರಿಗಣಕ್ಕೆ ಬರುತ್ತದೆ. ತುಲಾ ರಾಶಿಯವರು ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತೀರಾ. ಶುಕ್ರವಾರ ಶುಕ್ರವಾರ ಲಕ್ಷ್ಮೀದೇವಿಗೆ ತುಪ್ಪದ ದೀಪ ಹಚ್ಚಿ. ಇದರಿಂದ ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟಗಳು ದೂರಾಗುತ್ತದೆ. ಲಕ್ಷ್ಮೀದೇವಿಯು ಶುಕ್ರನ ಅಧಿದೇವತೆ. ಶುಕ್ರನಿಂದ ಆಗುವ ಸಮಸ್ಯೆಗಳನ್ನು ನಿಯಂತ್ರಿಸಲು ಲಕ್ಷ್ಮೀದೇವಿಯಿಂದ ಮಾತ್ರ ಸಾಧ್ಯವಾಗುತ್ತದೆ. ತುಲಾ ರಾಶಿಯವರ ಸ್ವಭಾವ, ಚಿಂತನೆ, ನಡೆನುಡಿ ಮತ್ತು ಜೀವನದ ಸೂಕ್ಷ್ಮ ಅಂಗಗಳ ಒಂದು ಸರಳ ಪರಿಚಯ. ಸಮತೋಲನವೇ ಜೀವನ ಎಂಬ ತತ್ವವನ್ನು ಹೃದಯದಲ್ಲಿ ಇಟ್ಟುಕೊಂಡಿರುವ ತುಲಾ ರಾಶಿಯವರು ಯಾವ ಪರಿಸ್ಥಿತಿಯಲ್ಲೂ ನ್ಯಾಯ, ಶಾಂತಿ ಮತ್ತು ಸೌಂದರ್ಯವನ್ನು ಹುಡುಕುತ್ತಾರೆ. ಮಾತಿನಲ್ಲಿ ಮೃದುತೆ, ನಡೆಯಲ್ಲಿ ಸಂಯಮ, ನಿರ್ಧಾರಗಳಲ್ಲಿ ಆಲೋಚನೆ, ಇವೆಲ್ಲವೂ ಇವರನ್ನು ಇತರರಿಂದ ವಿಭಿನ್ನವನ್ನಾಗಿಸುತ್ತದೆ. ನಿಮ್ಮ ಜೀವನದಲ್ಲಿ ನೀವು ತುಲಾ ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಸುತ್ತಮುತ್ತಲೂ ತುಲಾ ರಾಶಿಯವರಿದ್ದರೆ ಅವರ ಸಮತೋಲನದ ಗುಣವನ್ನು ಅರ್ಥ ಮಾಡಿಕೊಳ್ಳಿ, ಅದನ್ನು ಗೌರವಿಸಿ. ಜೀವನದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಎಷ್ಟು ಮುಖ್ಯ ಅನ್ನುವುದನ್ನು ನಿಮಗೆ ಕಲಿಸುವವರೇ ತುಲಾ ರಾಶಿಯವರು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹಾಗೆ ಇಂತಹ ಇನ್ನಷ್ಟು ರಾಶಿ ಭವಿಷ್ಯ, ಗುಣವಿಶೇಷ ಮತ್ತು ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದ.